ಆದಿಮಾಯೆ ಮೂಕಾಂಬಿಕಾ ಕ್ಷೇತ್ರ ಸ್ವಾಮಿ KORAGAJJA daivasthana kukkehalli ಇಲ್ಲಿ ನಡೆದಂಥ ಹಲವಾರು ಕಾರ್ಮಿಕದ ವಿಚಾರಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎಲ್ಲ ರೀತಿಯ ಭಕ್ತರಿಗೂ ಕೂಡ, ನಂಬಿಕೆ ಇಟ್ಟು ಬಂದವರಿಗೆ ಎಲ್ಲರಿಗೂ ಕೂಡ ಉತ್ತಮವಾದ ಕೆಲಸ ಕಾರ್ಯಗಳು, ಉತ್ತಮವಾದಂಥ ಕೆಲಸ ಕಾರ್ಯಗಳು ಹಾಗೂ ಬೇಕಾದಂಥ ಅಪೇಕ್ಷೆಗಳು ಎಲ್ಲ ನಡೆದಿದೆ. ಹಾಗೆ ಬೈಂದೂರಿಂದ ಕುಂದಾಪುರ ಹತ್ತಿರ ಬೈಂದೂರು ಅನ್ನುವಂಥ ಒಂದು ಬಾರ್ ಮಾಲೀಕರಿಗೆ ಮದುವೆಯಾಗಿ ಆರು ಏಳು ವರ್ಷ ಆದ ಕಾರಣ ಅವರಿಗೆ ಹಲವಾರು ಕಡೆ ಹೋಗಿ ಅವರ ಜ್ಯೋತಿಷ್ಯ ಮುಖಾಂತರ, ದೇವದೇವರ ಮುಖಾಂತರ ಹಲವಾರು ವಿಚಾರಗಳನ್ನು ನೋಡಿದಾಗಲೂ ಕೂಡ ಮಗು ಆಗ್ತದೆ, ಮಗು ಆಗ್ತದೆ ಅನ್ನುವಂಥ ಮಾತನ್ನು ಮಾತ್ರ ಕೊಡ್ತಾ ಇದ್ದರು. ಆದರೆ ಅವರಿಗೆ ಎಲ್ಲಿ ಹೋದರೂ ಕೂಡ ಆಗ್ತದೆ ಅಂತ ಹೇಳ್ತಾರೆ ಬಿಟ್ಟರೆ ಮಗು ಆಗ್ತಾ ಇರಲಿಲ್ಲ. ಹಾಗೆ ವೈದ್ಯರ ಕಡೆ ಹೋದಾಗಲೂ ಕೂಡ ಆಗ್ತದೆ ಅಂತ ಹೇಳಿದರು. ಆದರೆ ಯಾವುದೇ ಕಾರಣಕ್ಕೂ ಮದುವೆ ಆಗ ಮದುವೆ ಆಗಿ ಏಳು ಎಂಟು ವರ್ಷದ ನಂತರ ಇಲ್ಲಿಗೆ ಬಂದಾಗ ಅವರಿಗೆ ಒಂದು ಗಂಡ ಹೆಂಡತಿ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿದರು, ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಮಕ್ ಸಂತಾನ ಭಾಗ್ಯವನ್ನು ಕೊಟ್ಟರೆ ನಾನು ಇಲ್ಲಿ ಅಗಿಲು ಸೇವೆ ಕೊಡ್ತೇನೆ ಅಂತೇಳಿ. ಹಾಗೆ ಅವರು ಇಲ್ಲಿ ಬಂದು ಪ್ರಶ್ನಾಚಿಂತನೆ ಉಟ್ಟ ಮೇಲೆ ಅವರಿಗೆ ಏನೋ ಒಂದು ದೇವದ ಒಂದು ದೇವರ ಒಂದು ಸಮಸ್ಯೆ ಇತ್ತು. ಆ ಒಂದನ್ನು ಸಮಸ್ಯೆಯನ್ನು ಪರಿಹಾರ ಮಾಡಿಕೊಂಡು ನಂತರ ಅಜ್ಜನ ಪ್ರಸಾದವನ್ನು ತಗೊಂಡು ವೈದ್ಯಕೀಯರ ಸಲಹೆ ಮುಖಾಂತರ ಮುಂದುವರೆದರೆ ಖಂಡಿತ ಮಕ್ಕಳಾಗ್ತದೆ ಅಂತೇಳಿ ಭರವಸೆಯನ್ನು ಅಜ್ಜನ ಮುಖಾಂತರ ಕೊಟ್ಟರು. ಹಾಗೆ ಅವರು ಮಾಡಿದ ಪ್ರಕಾರವಾಗಿ ಎಲ್ಲ ಮಾಡಿಕೊಂಡು ಹೋದರು. ಹಾಗೆ ಅವರು ಎರಡು ತಿಂಗಳು ಗರ್ಭವತಿ ಆಗುವಾಗ ಅವರಿಗೆ ಮತ್ತೆ ಆರೋಗ್ಯದ ಸಮಸ್ಯೆ ಬಂತು. ಆವಾಗಲೂ ಬಂದು ಕೂಡ ಅಜ್ಜನ ಹತ್ರ ಪ್ರಾರ್ಥನೆ ಮಾಡಿದಾಗ ಯಾವುದೇ ಔಷಧೋಪಚಾರ ಇಲ್ಲದೆ ಪ್ರಸಾದ ಮುಖಾಂತರವೇ ಸರಿಯಾಯಿತು. ಹಾಗೆ ಹಂತ ಹಂತವಾಗಿ ತಿಂಗಳು ತಿಂಗಳು ಪ್ರತಿಯೊಂದು ತಿಂಗಳು ಇಲ್ಲಿಗೆ ಬಂದು ಅಜ್ಜನ ಪ್ರಸಾದದಿಂದಲೇ ಯಾವ ಡಾಕ್ಟ್ರನ್ನು ಹೋಗಬೇಕು, ಯಾವ ರೀತಿ ನಾವು ಟ್ರೀಟ್ಮೆಂಟ್ ತಗೊಳ್ಬೇಕು ಎಲ್ಲ ಕೂಡ ಅಜ್ಜನ ಪ್ರಶ್ನೆ ಮುಖಾಂತರವಾಗಿ ಕೇಳಿದ ನಂತರ ಅವರಿಗೆ ಒಳ್ಳೆ ರೀತಿಯ ಮಗು ಆಗಿ ಈಗ ಆ ಮಗುವಿಗೆ ಆರು ಏಳು ತಿಂಗಳು ಆಗ್ತಾ ಇದೆ. ಇವತ್ತು ಕೂಡ ಆ ಮಗುವಿಗೂ ಕೂಡ ಅಜ್ಜನ ಒಂದು ಹೆಸರು ಬರುವಂಥ, ಅಜ್ಜನ ಹೆಸರು ತನಿಯಜ್ಜ ಸ್ವಾಮಿ ಕೊರಗಜ್ಜ ಅಂತೇಳಿ ಹೆಸರು ಬರುವಂಥ ಒಂದು ಅಕ್ಷರವನ್ನು ಕೂಡ ಇಟ್ಟು ಆ ಮಗುವಿಗೆ ನಾಮಕರಣ ಮಾಡಿದ್ದಾರೆ. ಒಳ್ಳೆ ಆರೋಗ್ಯಪೂರ್ಣವಾಗಿ ಈಗ ಬಹಳ ಖುಷಿಯಿಂದ ಪ್ರತಿ ತಿಂಗಳು ಬಂದು ಆ ಮಗುವನ್ನು ಕರ್ಕೊಂಡು ಬಂದು ಇಲ್ಲಿ ಸೇವೆಯನ್ನು ಕೊಡ್ತಾ ಇದ್ದಾರೆ. ಯಾಕಂತೇಳಿದ್ರೆ ಇಂಥವರಿಗೆ ಹಲವಾರು ಜನರಿಗೆ ಇಂಥ ದೇವತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಜ್ಜನ ಹೇಳಿಕೆ ಮುಖಾಂತರ ಹೋದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಒಳ್ಳೆಯ ಕೆಲಸಗಳು ಆಗಿದೆ. ಹಾಗೆ ಇನ್ನೂ ಕೂಡ ಹೆಚ್ಚಿನ ಈ ಕ್ಷೇತ್ರದಲ್ಲಿ ಮಕ್ಕಳಾಗುವಂಥದ್ದು, ಬೇರೆ ಬೇರೆ ಕೆಲಸಗಳು ಅಂಥದ್ದಿದೆ. ಹಾಗಾಗಿ ಒಂದು ವಿಚಾರವನ್ನು ನಾನು ಇವತ್ತು ನಿಮಗೆ ತಿಳಿಸಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಘಟನೆಗಳು ದಿನಕ್ಕೆ ನೂರಾರು ಘಟನೆಗಳು ನಡೀತದೆ. ಹರಕೆ ಮುಖಾಂತರ, ಪ್ರಾರ್ಥನೆ ಮುಖಾಂತರ, ಸೇವೆಗಳ ಮುಖಾಂತರ ಎಲ್ಲದೂ ಕೂಡ ಆಗ್ತಾ ಇದೆ. ಹೀಗೆ ಒಂದು ಹಿರಿಯಡ್ಕದ ಒಂದು ಹುಡುಗ ಹಲವಾರು ಜನರಿಗೆ ಒಟ್ಟಿಗೆ ಸೇರಿಕೊಂಡು ಇದ್ದಂಥದ್ದು ಕಲಿಯುತ್ತಿರುವಂಥ ವ್ಯಕ್ತಿ. ಆ ಕಲಿಯುತ್ತಿರುವಂಥ ವ್ಯಕ್ತಿಗಳಲ್ಲಿ ಆ ಹುಡುಗರು ಮಾಡಿದಂಥ ಸಮಸ್ಯೆಯಿಂದಾಗಿ ಅವರಲ್ಲಿ ಇದ್ದಂಥ ಕಲಿತಿರುವಂಥ ಒಬ್ಬ ಹುಡುಗನಿಗೂ ಕೂಡ ಸಮಸ್ಯೆ ಆಯಿತು. ಸಮಸ್ಯೆ ಆಗಿ ಅದು ದೊಡ್ಡ ಮಟ್ಟಕ್ಕೆ ಹೋಗಿ ಅದು ಕೋರ್ಟಿನ ಮೆಟ್ಟಲೇರಿತು. ಕೋರ್ಟಿನ ಮೆಟ್ಟಲೇರಿದಾಗ ಒಬ್ಬ ಹುಡುಗನಿಗೆ, ಇಲ್ಲಿಗೆ ಬರ್ತಿರುವವನಿಗೆ ಆ ಕೋರ್ಟಲ್ಲಿ ಅವನ ಕೇಸು ದಾಖಲಾದರ ಮುಖಾಂತರ ಅವನಿಗೆ ಮುಂದೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಉದ್ಯೋಗಕ್ಕೆ ತೊಂದರೆ ಆಯಿತು. ಆವಾಗ ಅವರು ಇಲ್ಲಿ ಬಂದು ಅಜ್ಜನ ಹತ್ರ ಪ್ರಾರ್ಥನೆ ಮಾಡಿದ್ದೊಂದೇ, ನನ್ನ ಕೇಸನ್ನು ಆ ಒಂದು ಇದರಿಂದ ಏನೂ ನಾನು ಭಾಗಿ ಇಲ್ಲ ಅಂತೇಳಿ ನನಗೆ ಅಜ್ಜ ಮಾಡಿಕೊಟ್ರೆ ಅಜ್ಜನಿಗೆ ಒಂದು ಕೋಲಕ್ಕೆ ಹಾಕುವಂಥ ಗಗ್ಗರವನ್ನು ಕೊಡ್ತೇನೆ ಅಂತೇಳಿ ಅವನು ಇಲ್ಲಿ ಬಂದು ಹೇಳಿಕೊಂಡ. ಆವಾಗ ಆರು ತಿಂಗಳಲ್ಲಿ ಅವನ ಆ ಒಂದು ಕೇಸಿನಲ್ಲಿ ಇವನು ಯಾವುದೇ ಕಾರಣಕ್ಕೂ ಭಾಗಿ ಇಲ್ಲ ಅಂತೇಳಿ ಆ ಸುಪ್ರೀಂ ಕೋರ್ಟಲ್ಲಿದ್ದಂಥ ಕೇಸು ಕೂಡ ಇವನ ಬಗ್ಗೆ ಗುಣಮುಖ ಆಗಿ ಅವನ ಹೆಸರನ್ನೇ ತೆಗೆದು ನಂತರ ಅವನಿಗೆ ಒಳ್ಳೆ ರೀತಿಯ ಸಂಸ್ಥೆಯಲ್ಲಿ ಉದ್ಯೋಗ ಸಿಗುವಾಗೆ ಆಯಿತು. ಅದು ನಮ್ಮ ಹತ್ತಿರದ ಹಿರಿಯಡ್ಕದ ಹುಡುಗನಿಗೆ ಆದಂಥ ವಿಚಾರ. ಅಂದರೆ ನಂಬಿಕೆ ಇಟ್ಟರು, ಆ ನಂಬಿಕೆ ಪ್ರಕಾರವಾಗಿ ಅಜ್ಜ ಅಷ್ಟು ದೊಡ್ಡ ಒಂದು ಕೆಲಸ, ಕೋರ್ಟಲ್ಲಿದ್ದಂಥ ಕೇಸಲ್ಲಿದ್ದಂಥ ಆ ಕೇಸು ಅವನ ಹೆಸರು ಇಲ್ಲ ಅಂತೇಳಿ ಮಾಡಿ ಅವನಿಗೆ ಒಳ್ಳೆ ರೀತಿಯ ಮಂಗಳೂರಿನಲ್ಲಿ ಒಳ್ಳೆ ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡಿದ್ದಾನೆ. ಹಾಗಾಗಿ ಇಂಥ ಘಟನೆಗಳು ತುಂಬ ನಡೀತಾ ಇರುತ್ತೆ, ಪ್ರತಿ ದಿನವೂ ನಡೀತಾ ಇರುತ್ತೆ. ಹಾಗಾಗಿ ಭಕ್ತರಿಗೆ ಬೇಕಾಗಿರುವಂಥ ವಿಚಾರವನ್ನು ನೀವು ಕೇಳಿದ್ದ ವಿಚಾರವಾಗಿ ಹೇಳ್ತಾ ಇದ್ದೇನೆ. ಇನ್ನು ಕುಕ್ಕೆಹಳ್ಳಿ ಕೊರಗಜ್ಜನ ಕ್ಷೇತ್ರದಲ್ಲಿ ಆದಂಥ ಇನ್ನೊಂದು ಕಾರ್ಣಿಕದ ಮಹಿಮೆಯನ್ನು ನಾನು ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ. ಅದೇ ಕುಕ್ಕರ್ಣೆ ಗ್ರಾಮದಲ್ಲಿರುವಂಥ ಒಂದು ಮನೆತನದವರು, ಅವರ ಮನೆಯಲ್ಲಿ ಕೂಡ ದುರ್ಗಾ ಪರಮೇಶ್ವರನಂಥ ದೇವರಿದೆ. ಅವರಿಗೆ ಅವರಿಗೆ ಅವರ ಸಂಸಾರ ವಿಚಾರದಲ್ಲಿ, ಜಾಗದ ವಿಚಾರದಲ್ಲಿ ತಕರಾರಿತ್ತು. ಆ ತಕರಾರಿನ ವಿಚಾರವಾಗಿ ಈ ಕ್ಷೇತ್ರಕ್ಕೆ ಬಂದಾಗ ಆ ತಕರಾರನ್ನು ಎರಡು ಮನೆಯವರು ಕೂಡ ಕೂತು ಇತ್ಯರ್ಥ ಮಾಡಿ ಇವರಿಗೆ ಯಾವುದೇ ರೀತಿಯ ತೊಂದರೆ ಆಗದಿದ್ದಾಗೆ ಆ ತಕರಾರಿನಲ್ಲಿ ಇವರಿಗೆ ಆ ಮನೆಯನ್ನು ಬಿಟ್ಟುಕೊಟ್ಟರು. ಅದರ ನಂತರ ಆ ಮನೆ ಬಿಟ್ಟುಕೊಟ್ಟ ನಂತರ ಆ ಮನೆ ಕಟ್ಟಿ ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿದರು. ಆ ಮನೆ ಕಟ್ಟುವಾಗಲೂ ಕೂಡ ನೆರೆ ಪಕ್ಕದವರು ತುಂಬ ಸಮಸ್ಯೆಯನ್ನು ಮಾಡಿ ಮಾಡಿದರು. ಮನೆ ಕಟ್ಟಲಿಕ್ಕೆ ಯಾವುದೇ ಪರ್ಮಿಷನ್ ಹಾಕಿದ್ರು ಅಡೆತಡೆ, ಅಥವಾ ಏನಾದರೂ ಆ ಮನೆಗೆ ತರಲಿಕ್ಕೆ ಸಾಮಾನು ತರಲಿಕ್ಕೂ ಕೂಡ ಅಡೆತಡೆ ಮಾಡ್ತಿದ್ದರು. ಆವಾಗಲೂ ಕೂಡ ಇಲ್ಲಿ ಬಂದು ವಿಚಾರ ಮಾಡಿದಾಗ ಅಲ್ಲಿ ಕೂಡ ಅಜ್ಜ ಅವರಿಗೆ ಎಲ್ಲ ಬೇಕಾದಂಥ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಟ್ಟು ಮನೆಯನ್ನು ಸಂಪೂರ್ಣವಾಗಿ ಮಾಡಿಕೊಟ್ಟರು. ಮಾಡಿಕೊಟ್ಟ ನಂತರ ಅಲ್ಲಿ ಇಬ್ಬರು ಗಂಡು ಮಕ್ಕಳು, ಒಬ್ಬರಿಗೆ ಮದುವೆ ಆಗುವಂಥ ಸಮಯ, ಅವರು ಕೊಂಕಣಿ ಜನಾಂಗ. ಅವರು ಎಷ್ಟು ಹುಡುಗಿ ಹುಡುಕಿದರೂ ಕೂಡ ಅವರಿಗೆ ಬೇಕಾದಂಥ ಹುಡುಗಿ ಸಿಕ್ಕದೆ ಅದಕ್ಕೆ ಪ್ರಾ ಪೂರಕವಾಗಿ ಕೂಡ ಇಲ್ಲಿಗೆ ಬಂದು ಪ್ರಾರ್ಥನೆ ಮಾಡಿದಾಗ ಅವರಿಗೂ ಕೂಡ ಒಂದು ಮಣಿಪಾಲದಲ್ಲಿ ಉದ್ಯೋಗವಾಗಿರುವಂಥ ಒಳ್ಳೆಯ ಒಂದು ಹುಡುಗಿ ಕೂಡ ಹೋಗಿ ಸಿಕ್ಕಿ ಮದುವೆ ಆಯಿತು. ಅದರ ನಂತರ ಮದುವೆ ಆದ ನಂತರ ಅವರಿಗೊಂದು ಉದ್ಯೋಗ ಮೊದಲು ಇತ್ತು, ಸಣ್ಣ ರೀತಿಯಲ್ಲಿ ಉದ್ಯೋಗ. ಹಾಗಾಗಿ ಅವರು ಮುಂದೆ ನನಗೊಂದು ಒಳ್ಳೆ ರೀತಿಯ ಉದ್ಯೋಗ ಬೇಕು ಅಂತ ಹೇಳಿದಾಗ ಹೊರದೇಶಕ್ಕೆ ಹೋಗಬೇಕು ಅನ್ನೋಂಥ ಕನಸನ್ನು ಕಂಡರು. ಆ ಹೊರದೇಶಕ್ಕೆ ಹೋಗಿ ಅದರ ಬಗ್ಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದಾಗ ಆ ಅವರಿಗೆ ಹೊರದೇಶಕ್ಕೆ ಹೋಗುವಂಥ ಅವಕಾಶವೂ ಕೂಡ ಅಜ್ಜ ಮಾಡಿಕೊಟ್ಟ. ಅದರ ನಂತರ ನಮಗೆ ಮದುವೆ ಆದಂಥ ಹುಡುಗಿಗೆ ಆ ಒಂದು ಗರ್ಭಿಣಿ ಆಗಬೇಕು ಅನ್ನೋಂಥ ಲೆಕ್ಕಾಚಾರ ಮಾಡಿದರು. ಅದರ ಅನುಸಾರ ಆ ಹುಡುಗಿ ಕೂಡ ಗರ್ಭಿಣಿಯಾದರು. ಗರ್ಭಿಣಿಯಾಗಿ ಎರಡು ತಿಂಗಳಲ್ಲಿ ಆ ಮಗುವಿನ ಹಾರ್ಟ್ ಬೀಟು ಕೂಡ ಸಮಸ್ಯೆ ಇತ್ತು, ಅದು ಏನಾಗ್ತದೆ ಗೊತ್ತಿಲ್ಲ ಅಂತೇಳಿ ವೈದ್ಯರು ತಿಳಿಸಿದಾಗ ಅದರ ಬಗ್ಗೆಯೂ ಕೂಡ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದಾಗ ಹಾರ್ಟ್ ಬೀಟು ಕೂಡ ಸಮವಾಗಿ ಈಗ ಆ ಹೆಂಗಸು ನಾಲ್ಕು ತಿಂಗಳ ಗರ್ಭಿಣಿಯಾಗಿ ಮನೆಯಲ್ಲಿ ಎಲ್ಲರೂ ಕೂಡ ಸಂತೋಷ ಖುಷಿಯಿಂದ ಇದ್ದಾರೆ. ಹಾಗಾಗಿ ಅವರು ಈ ಎಲ್ಲ ಹೊರದೇಶಕ್ಕೆ ಹೋಗ ಹೋಗುವಾಗೆ ಒಂದು ಅವಕಾಶ ಮಾಡಿಕೊಟ್ರೆ ಈ ಅಜ್ಜನಿಗೆ ಒಂದು ಸ್ಟೀಲಿನ ದ್ವಾರವನ್ನು ಮಾಡಿಕೊಡ್ತೇನೆ ಅಂತೇಳಿ ಹೇಳಿದರು. ಹಾಗಾಗಿ ಆ ಸೇವೆ ಕೂಡ ಇದು ಅವರು ಕೊಟ್ಟಂಥದ್ದು. ಹಾಗಾಗಿ ಅವರು ಏನೆಲ್ಲ ಇಲ್ಲಿ ಬಂದಾಗ ಅಪೇಕ್ಷೆ ಪಟ್ಟಿದ್ರು, ಆ ಜಾಗದ ತೀರ್ಮಾನ ಮತ್ತು ಮನೆ ಕಟ್ಟುವ ವಿಚಾರ, ಮದುವೆ ವಿಚಾರ, ಮಕ್ಕಳಾಗುವ ವಿಚಾರ ಹಾಗೂ ಹೊರದೇಶ ಉದ್ಯೋಗ ಪಡೆಯುವ ವಿಚಾರ ಎಲ್ಲದೂ ಕೂಡ ಅಜ್ಜ ಮಾಡಿಕೊಟ್ಟು ಇವತ್ತು ಪ್ರತಿ ತಿಂಗಳು ತಿಂಗಳು ಬಂದು ಸೇವೆಯನ್ನು ಕೊಡ್ತಾ ಅಜ್ಜನನ್ನು ಪರಮ ಭಕ್ತ ಅಂತೇಳಿ ಎನಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಣಿಕವನ್ನು ಕೂಡ ಒಂದು ಮನೆಯಲ್ಲಿ ಕೇವಲ ಒಂದು ಎರಡು ವರ್ಷದ ಇತಿಹಾಸದಲ್ಲಿ ಅವರಿಗೆಲ್ಲ ರೀತಿಯ ಒಂದು ಅನುಕೂಲವನ್ನು ಮಾಡಿಕೊಟ್ಟಂಥ ಸ್ವಾಮಿ ಕೊರಗಜ್ಜನ ಕ್ಷೇತ್ರ ಇದು. ಹಾಗಾಗಿ ಎಲ್ಲರಿಗೂ ಕೂಡ ಈ ವಿಚಾರ ತಿಳ್ಕೊಂಡು ನೀವು ಕೂಡ ಒಳ್ಳೆಯದಾಗಿ ಅಜ್ಜನನ್ನು ನಂಬಿರಿ, ಅಜ್ಜನನ್ನು ಪ್ರಾರ್ಥಿಸಿ ಮನಸಾರ ಯಾವುದೇ ರೀತಿಯ ಸಂಕಲ್ಪ ಇಲ್ಲದೆ, ಯಾವ ರೀತಿಯ ಒಂದು ಬೇರೆ ರೀತಿಯ ವಿಚಾರ ಇಲ್ಲದೆ ಭಕ್ತಿಯಿಂದ ನಂಬಿದರೆ ಖಂಡಿತ ಅಜ್ಜ ನಿಮಗೆ ಪೂರ್ಣ ಫಲವನ್ನು ಕೊಡ್ತಾನೆ ಅಂತೇಳಿ ನಾನು ತಿಳಿಸಲು ಇಚ್ಛೆಪಡ್ತಾ ಇದ್ದೇನೆ.